Hello friends, welcome back to Kalaburagi princess Miss Reshma YouTube channel. ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತೇಳಿ ನಾನು ಅನ್ಕೊಂಡೆ ನೋಡ್ರಿ. ನಾನು ಭಾರಿ ಅದೀನಿ ನೋಡ್ರಿ. ಏನು ವಿಷಯ ಅಂದ್ರೆ ರೀಲ್ಸ್ ಮಾಡ್ಬೇಕಂತೇಳಿ ಎಲ್ಲ ಸೆಟಪ್ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ನಾನು ಹೇಳಿದ್ನಲ್ಲ, ಏನಾರ ಮಾಡ್ಬೇಕಂದ್ರೆ ಮೂಡ್ಬೇಕಂತ ಹೇಳಿ. ಸೊ ಡೈಲಾಗ್ ವೀಡಿಯೋ ಮಾಡ್ಲಾಕತ್ತಿದ್ದೆ, ಯಾಕೋ ನನ್ನ ಡೈಲಾಗ್ಗಳು ನನಗೆ ಕರೆಕ್ಟಾಗಿ ಅನ್ಸಾಕತ್ತಿದ್ದಿಲ್ಲ, ಅದಕ್ಕೆ ಬಿಟ್ಟೆ. ಟ್ರೈ ಮಾಡಿದೆ, ಟ್ರೈ ಮಾಡಿದೆ, ಟ್ರೈ ಮಾಡಿದೆ, ಆಗಲಿಲ್ಲ, ಬಿಟ್ಟೆ. ಯಾಕಂತಂದ್ರೆ ಡ್ಯೂಟಿಗೆ ಹೋಗಬೇಕು, ಡ್ಯೂಟಿ ಒಂದು ತಲೆ ಮೇಲೆ ಕುಂತೈತಿ ಇಲ್ಲ. ಸೊ ಅದಕ್ಕೆ ಆ ಕಡೆ ಅರ್ಧ ಜೀವ, ಈ ಕಡೆ ಅರ್ಧ ಜೀವ, ಸೊ ಹಾಗಾಗಿ ಆಗಿಲ್ಲ. ಓಕೆ ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ. ಇನ್ನೊಂದೇನಪ್ಪ ಅಂತಂದ್ರೆ, ನಾನು ನಿಮ್ಗೆ ಲಾಸ್ಟ್ ಟೈಮ್ ತೋರಿಸಿದೆ ನನ್ನ ಫೇಸಿಗೆ ನಾನು ಏನೋ ಅಂದ್ರೆ ಅಲೋವೆರಾ ಹಚ್ಕೊಂಡಿನಿ ಅಂತ ಹೇಳಿ ಗೀಸಿಂದು. ಲಾಸ್ಟ್ ಟೈಮ್ ಎಷ್ಟು ಪಿಂಪಲ್ಸ್ಗಳೆಲ್ಲ ಆಗಕತ್ತಿತ್ತು ನನ್ನ ಫೇಸಿಗೆ, ನೋಡಿರ್ಬೋದು ನೀವು. ಇವಾಗ ನೋಡಿರಿ, ನನ್ನ ಫೇಸಿಗೆ ಪಿಂಪಲ್ಸ್ಗಳೇ ಆಗಕತ್ತಿಲ್ಲ. ಅದು ನಿನ್ನೆ ಒಂದಾಗೈತಿ, ಇಷ್ಟು ದಿನ ಆದಮೇಲೆ ಒಂದಾಗೈತಿ. ಅದರ ಪಾಸಿಬಲ್ ಇದ್ದಿರ್ತದೆ, ಹೆಣ್ಮಕ್ಳಿಗೆ ಒಂದೊಂದು ಸಲ ಆಗ್ತಿರ್ತಾವ. ಬಟ್ ಇದೆಲ್ಲ ಮೊದಲಾಗಿದ್ದು, ಇವಕ್ಕೆಲ್ಲ ಕಲಿ ಐತಿ. ಅದಾದಮೇಲೆ ಫ್ರೆಶ್ ಯಾವುದೂ ಆಗಿಲ್ಲ ನನಗೆ. ನೋಡಿರಿ, ಅಲೋವೆರಾ ಎಷ್ಟು ಒಳ್ಳೇದೈತಿ ಅಂತ ಹೇಳಿ ನನಗೆ ರಿಸಲ್ಟ್ ಬಂದಮೇಲೆ ನಾನು ನಿಮಗೆ ಹೇಳತ್ತೀನಿ. ಸೊ ಟ್ರೈ ಮಾಡಿ ನೋಡ್ರಿ ಯಾರಿಗಾರ ಪಿಂಪಲ್ಸ್ ಇದ್ದರೆ. ಬೋರ್ ಹೊಡೆಯಕತ್ತೈತಿ, ಬ್ಯಾಸ್ಗಿ ಬಂದೈತಿ, ಬ್ಯಾಸ್ಗಿ ಬಂದರೆ ಇದೇ ಗತಿ, bore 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 bore. Okay friends,
ರೆಡಿಯಾಗಿ ಮಾಡಿ ಎಲ್ಲ ಮಾಡಿ ಗೇಸಿಂದ ಡ್ಯೂಟಿಗೆ ಬಂದೆ ನೋಡ್ರಿ. ಡ್ಯೂಟಿಗೆ ಬಂದ ತಕ್ಷಣ ಬಸ್ಸಣ್ಣ ಕರೆಕ್ಟ್ ಟೈಮಿಗೆ ತೆಳಗೆ ಇಳಿದು, ಇವಾಗ ನಿಂದು ಚಹಾ ಕುಡ್ಸೋದೈತಿ, ಚಹಾ ತರ್ಸು ಚಹಾ ತರ್ಸು ಅಂತ ಬೆನ್ನ ಹಿಂದೆ ಬಿದ್ದು ಚಹಾ ತರಿಸಿ ಚಹಾ ಕುಡಿತಾ ನೋಡ್ರಿ. ಅದಾದಮೇಲೆ ಬಯೋಪ್ಸಿ ಇತ್ತು ಒಂದು ನಮ್ಮ ಹಾಸ್ಪಿಟಲ್ ಒಳಗೆ. ಬಯೋಪ್ಸಿನೂ ಮುಗಿಸ್ಕೊಂಡು ಗೇಸಿನ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗೋ ಟೈಮಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಹೋದ್ರೈತೆ ಅಂತ ಹೇಳಿ ಗೇಸಿಂದ ಗಾಡಿಗೆ ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಕೊಂಡ್ರೆ ಎಲ್ಲಿ ಹೋದ್ರು ಲೈನ್ ರೀ, ನಾವು ಸಾಕಾಗ್ಯದ. ಅದಾದಮೇಲೆ ಹೋತಾ ಹೋತಾನೆ ಅನ್ನಪೂರ್ಣ ಕ್ರಾಸಿಗೆ ಸಿಗ್ನಲ್ ಬಿತ್ತು. ಸಿಗ್ನಲ್ನಾಗ ಏನಾಯಿತು ಕೇಳ್ರಿ, ಹೇಳ್ತೀನಿ.
ಜಸ್ಟ್ ಈಗ ನೋಡಿದ್ರಲ್ಲ, ಬಂದಿನ ಮನೆಗೆ ಬಂದ ತಕ್ಷಣ ನೋಡ್ರಿ, ಫಸ್ಟ್ ಅಪ್ ಆಗಿದ ತಕ್ಷಣ ಫೋನ್ ಹಿಡ್ಕೊಂಡು ಕುಂತೀನಿ. ವಿಷಯ ಏನಂದ್ರೆ, ಕಾಮಿಡಿ ಏನಂದ್ರೆ, ಒಂದು ಕಾಮಿಡಿ ಹೇಳ್ಬೇಕು ನಾನು ನಿಮ್ಗೆ, ಅದಕ್ಕೆ ಅರ್ಜೆಂಟಾಗಿ ಇದನ್ನು ಫೋನ್ ಹಿಡ್ಕೊಂಡು ಕುಂತೀನಿ ನೋಡ್ರಿ. ಏನು ಅಂದ್ರೆ, ಪೆಟ್ರೋಲ್ ಹಾಕಿಸ್ಕೊಂಡು ಅಲ್ಲಿಂದ ಅನ್ನಪೂರ್ಣ ಕ್ರಾಸಿಗೆ ಟ್ರಾಫಿಕಿಗೆ ಬಂದು ನಿಂತ. ಫಸ್ಟ್ ನಾನು ಬಂದ ತಕ್ಷಣ ಟ್ರಾಫಿಕ್ ಬಿದ್ದುಬಿಡುತ್ತೆ, ನಾನು ಬರೋದು ಲೇಟ್ ಆಯಿತು, ಎಲ್ಲ ಗಾಡಿ ಪಾಸ್ ಅದು, ನಾನು ಸ್ವಲ್ಪ ಹಿಂದೆ ಉಳ್ಕೊಂಡೆ ಅಂತ ಅಂದ್ಗೇಸಿಂದ ಅಲ್ಲೇ ಒಬ್ಬ ರಾಜ ಮಹಾರಾಜನ ಆಗಮನ ಆಯ್ತು ನೋಡ್ರಿ. ಏನಾಯಿತು ಅಂತ ಬಂದನು ಅವ ನಿಂತನು. ನಾನು ಈ ಕಡೆ ಸೈಡ್ ಇದು ಟ್ರಾಫಿಕ್ದ ಇದು ಬೀಳ್ತದಲ್ಲ, ನಂಬರ್ 1 2 3 ಸೆಕೆಂಡ್ಸ್ಗಳನ್ನು ನೋಡಕತ್ತಿದ್ದೆ. ಅವನಿಗೆ ಏನು ಅನ್ಸಕತ್ತ, ಆಕಿ ಅವನಿಗೆ ನೋಡ್ಲತ್ತೀನಿ ಅಂತ ಅನ್ಸೋದೋ ಏನೋ ಗೊತ್ತಿಲ್ಲ, ಅವ ಹಿಂದಕ್ಕೆ ತಿರುಗಿ ತಿರುಗಿ ನೋಡ್ಲತ್ತಿದ್ನು. ನಾನು ಸ್ವಲ್ಪ ಅಷ್ಟೇ ಹಂಗಂಗೆ ಅಬ್ಸರ್ವ್ ಮಾಡಿದೆ, ನಾನು ನೋಡಿ ನೋಡಿಲ್ಲ ಅಂತ ಹೇಳತ್ತಿಲ್ಲ.
ಕಾಮಿಡಿ ಪೂರ ಕೇಳ್ರಿ. ಏನಾಗಿತ್ತಪ್ಪ ಅಂತಂದ್ರೆ, ಅಲ್ಲಿಂದ ಟ್ರಾಫಿಕ್ ಬಿಟ್ಟು ಇನ್ನೂ ಬಿಟ್ಟಿದ್ದಿಲ್ಲ, ಅವ ಪಾಸ್ ಆದನು. ಅದಾದ್ಮೇಲೆ ನಾನು ಪಾಸ್ ಆದ. ನಾನು ಪಾಸ್ ಯಾವಾಗ ಆದೆ ಅಂತಂದ್ರೆ, ಟ್ರಾಫಿಕ್ ಬಿಟ್ಮೇಲೆ ನಾನು ಪಾಸ್ ಆದೆ. ಯಾಕಂದ್ರೆ ಫ್ರಂಟಿಗೆ ನಾವೇ ಫಸ್ಟ್ ಇದ್ವಿ. ಅವು ಟ್ರಾಫಿಕ್ ಬೀಳಾರ್ದಕ್ಕಿಂತ ಮುಂಚೆನೇ ಹೋಗ್ಯಾನ ಮಗ, ಮುಂದೆ ಹೋಗ್ಬೇಕಿಲ್ಲ, ಹೋಗಿಲ್ಲ. ಅವ ನನ್ನ ಸಂದೆ ವೆಯ್ಟ್ ಮಾಡ್ಕೊಂಡು ಕುಂತ ನಾವ ಎದ್ರ. ಅಷ್ಟು ಸ್ಪೀಡ್ ಬಂದು, ನಾನು ಕೂಡ ಅಷ್ಟು ಸ್ಪೀಡ್ ಬಂದಲ್ಲ ಮಾಯ, ಮುಂದಕ್ಕೆ ಹೋಗಿರ್ತೀನಿ ಅಂತ ತಿಳ್ಕೊಂಡಿದ್ದೆ, ಹೋಗಿಲ್ಲ. ನಾವು ಏನು ಮಾಡಿರ್ದಿರ್ಬೋದು ಅಂತ ನಾನು ಸುಮ್ಮನೆ ಅನ್ಕೊಂಡು ಸುಮ್ಮನೆ ಅದ. ಅವ ಮುಂದೆ ಹೋದನು, ಮುಂದೆ ಸ್ಪೀಡ್ ಹೋಗಿ ಮುಂದೆ ನಿಂತನು, ಮುಂದೆ ಸ್ಲೋ ಮಾಡ್ಕೊಂಡು. ಆಮೇಲೆ ನಾನು ಮುಂದೆ ಹೋದೆ. ಹಿಂಗೆ ಮಾಡ್ಲತ್ತಿದ್ದ, ಮುಂದೆ ಹೋಗು, ಮುಂದೆ ಹೋಗು, ಹಿಂದೆ ಬಾ, ಮುಂದೆ ಹೋಗಿ ಹಿಂದೆ ಬಾ ಅಂತ ಅಂದ್ಗೇಸಿ. ನನಗೆ ಗೊತ್ತಾಯ್ತಾ, ಆಹಾ ಈ ಪ್ರಾಣಿ ನನ್ಗೆ ಲೈನ್ ಹೊಡ್ಲಕತ್ತೈತಿ ಅಂತ ಅಂದ್ಗೇಸಿಂದ ನಾ ಫೇಸ್ ತುಂಬ ಕವರ್ ಮಾಡ್ಕೊಂಡಿದ್ದೆ. ಫೇಸ್ ತುಂಬ ಕವರ್ ಮಾಡ್ಕೊಂಡಿದ್ದೆ. ಮುಖನೇ ನೋಡಿಲ್ಲ. ಈ ನಮನಿ ಮಾಡ್ತಾನೆ ನಿಮ್ಮ ಮುಖ ನೋಡಿದಂದ್ರೆ ಮತ್ತೆ ಏನೇನು ಏನು ಇನ್ನು ಯಾವ ರೇಂಜಿಗೆ ಇವ ನನಗೆ ಫಾಲೋ ಮಾಡ್ಲಿಕ್ಕಿಲ್ಲ ಅಂತ ಅಂದ್ಗೇಸಿಂದ ಅನ್ಕೊಂಡೆ. ಬಟ್ ಅವನ ನೋಡೋಕೆ ಸ್ಮಾರ್ಟ್ ಚಲೋ ಇದ್ದನ್ ಬಿಡ್ರಿ, ಇಲ್ಲ ಅಂತಿಲ್ಲ. ಚಲೋ ಇದ್ದರೆ ಚಲೋ ಅರ ಅಂತ ಹೇಳ್ಬೇಕು, ಅದು ನ್ಯಾಯ ಆ್ಯಕ್ಚುಲಿ. ಅವ ಚಲೋ ಅನ್ನಂದ ತಕ್ಷಣ ನನ್ನ ಮನ್ಸ್ನಾಗ ಮತ್ತೆ ಗುಲುಗುಲೆ ಪಿಲ್ಗುಲೆ ಎದ್ದೇಳತ್ತವ ಅಂತ ಅನ್ಕೋಬೇಡ್ರಿ, ಹಂಗೆ ಏನಿಲ್ಲ. ಅಂದ್ರೆ ಅದು ಆಟ ಚಲೋ ಅನ್ಸಕತ್ತಿತ್ತು, ಮುಂದೋಗಿ ಹಿಂದೆ ಬಾ, ಮುಂದೋಗಿ ಹಿಂದೆ ಬಾ ಅಂತ ಅಂದ್ಗೇಸಿಂದ. ಆಮೇಲೆ ನಂದು ರೈಟಿಗೆ ಟರ್ನ್ ತೊಗೊಳೋದು ಬಂತು. ಬಂದ್ಮೇಲೆ ನನ್ಗೆ ಗೊತ್ತಾಯ್ತು ಇವ ಫಾಲೋ ಮಾಡ್ಲತ್ತಾನ ಅಂತೇಳಿ. ಇವ್ನಿಗೆ ಗೊತ್ತಾಗ್ಬಾರ್ದು. ಆಮೇಲೆ ಅಲ್ಲಿಂದ ಇಲ್ಲಿವರೆಗೂ ನಾನು ಸ್ವಲ್ಪ ಮುಂದೆ ಬಂದ್ರೆ ನನ್ನ ಮನೆ ಬರ್ತೈತಿ. ಅದಕ್ಕೆ ನಾನು ಅನ್ಕೊಂಡೆ ಬೇಡ ಇದು ಸರಿ ಅನ್ಸಂಗಿಲ್ಲ ಅಂತ ಏನು ಮಾಡಿದೆ ನಾನು, ಗೊತ್ತಿತ್ತಲ್ಲ ನಾ ಸ್ಪೀಡ್ ಹೋದ ತಕ್ಷಣ, ನಾ ಮುಂದೆ ಹೋದ ತಕ್ಷಣ ಮತ್ತು ಅವನು ಬಂದು ನನಗೆ ಮುಂದೆ ಬಾ ಹೋಗ್ತಾನ ಅಂತೇಳಿ ಗೇಸಿಂದ ನಾ ಮುಂದೆ ಬಹಳ ಟ್ರಾಫಿಕ್ ಇತ್ತು ಬಹಳ ಸೊ ನಾನು ಇಂಡಿಕೇಟ್ರ್ ಹಾಕಿಲ್ಲ, ಆ್ಯಕ್ಚುಲಿ ಇಂಡಿಕೇಟ್ರ್ ಹಾಕಿಲ್ಲ ನಾನು. ಅವ ಏನು ಮಾಡಿದ, ಮುಂದೆ ಬಂದನು. ನಂದು ರೈಟ್ ತೊಗೊಳಕ್ಕೆ ಒಂದು 4 ಹೆಜ್ಜೆ ರೀ, 4 ಹೆಜ್ಜೆ ಅಂತಲೇ ಒಂದು 4 ಕಾರ್ ನಿಂತಿದ್ದು. ಸೊ ಅದಕ್ಕೆ ನಾ ಏನಂದು ಮಾಡಿ ಸ್ಲೋ ಹೋದಂಗೆ ಮಾಡಿದೆ. ಅವ ಏನು ಮಾಡ್ದೆ, ನನಗೆ ಹಿಂದೆ ಹಾಕಿ ಮುಂದೆ ಹೋದನು. ಮುಂದೆ ನಾ ಇಂಡಿಕೇಟ್ರ್ ಹಾಕಿಲ್ಲ ಬೇಕಂತೇಳಿ. ಇಂಡಿಕೇಟ್ರ್ ಹಾಕಿದ್ರೆ ಗೊತ್ತಾಗ್ಬಿಡ್ತದೆ ಅವನಿಗೆ. ಸೊ ಗುಂಪಿನಾಗ ಗೋವಿಂದ ಅಂತ ಗೇಸಿಂದ ಕಾರಿನಿಂದ ಹೋಗ್ಬಿಟ್ಟ. ಅವ್ನಿಗೆ ಗೊತ್ತೇ ಆಗಿಲ್ಲ ಎಕಡೆ ಹೋಗಿನ ಎಕಡೆ ಇಲ್ಲ. ನನಗೆ ಬಿಟ್ಟು ಗೇಸಿ ಮುಂದೆ ಹೋಗ್ಬಿಟ್ಟ. ನಾವು ಮುಂದೆ ಹೋಗಿ ವೆಯ್ಟ್ ಮಾಡತ್ತ ನಾನು ಈ ಕಡೆ ಹೊಳೆದೆ ಹಂಗೆ ಸ್ಪೀಡಾಗಿ ಬಂದ್ಬಿಟ್ಟೆ. ಇಷ್ಟು ನಗು ಬಂದಿತ್ತು ನನಗೆ, ಭಾಳ ನಗು ಬಂದಿತ್ತು. ಪಾಪ ಒಂದು ಹುಡುಗಗೆ ಭಾಳ ನಿರಾಸೆ ಮಾಡಿಬಿಟ್ಟೆ ನಾನು. ಇದರಿಂದ ನಮಗೇನು ಲಾಭ ಇಲ್ಲ. ನನಗೆ ಮಜಾ ಬಂತು, ಬಟ್ ನಿಮ್ಗೆ ಹುಡುಗಿಯರಿಂದ ಹೋಗ್ಬೇಡ್ರು ಭಾಯ್, ಜೀವನ ಹಿಂದೆ ಹೋಗ್ರಿ. ಜೀವನ ಹಿಂದೆ ಹೋದ್ರಿ ಅಂತಂದ್ರೆ ಹುಡುಗಿಯರು ತಾವಾಗೆ ಹಿಂದೆ ಬರ್ತಾರೆ. ಹುಡುಗಿಯರಿಂದ ಹೋದ್ರಿ ಅಂತಂದ್ರೆ ಏನು ಬರಂಗಿಲ್ಲ, ಲಾಸ್ಟಿಗೆ ಮಣ್ಣೆ. ಅದನ್ನು ಹೇಳೋಕ್ಕೋಸ್ಕರ, ಈ ಲೈನ್ ಹೇಳೋಕ್ಕೋಸ್ಕರ ಇಷ್ಟೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡಿದೆ ನಿಮಗೆ ಅಷ್ಟೇ. ನನಗೇನು ಅದು ಇಷ್ಟ ಇರಲಿಲ್ಲ ಹೇಳ್ಕೊಳಕ್ಕೆ. ಒಂದು ಹುಡುಗ ಹಿಂದೆ ಬರ್ತಾನಂದ್ರೆ ಯಾರಿಗೂ ಹೇಳ್ಕೊಳಕ್ಕೆ ಇಷ್ಟ ಇರಂಗಿಲ್ಲ. ಯಾಕಂತಂದ್ರೆ ಹುಡುಗಿಯರಿಂದ ಹೋಗಬ್ಯಾಡ್ರಿ ಅಂತ ಈ ಒಂದು ಲೈನ್ ಹೇಳಸಂದು ಇಷ್ಟೆಲ್ಲ ಎಕ್ಸ್ಪ್ಲೇನ್ ಮಾಡಿ ನಾನು ನಿಮ್ಗೆ ಹೇಳ್ದೆ. ಅಕಸ್ಮಾತಾಗಿ ಹಿಂದೆ ಹೋಗಿ ಮುಂದೆ ಬಾ, ಸ್ಪೀಡ್ ಹೋಗು, ನಮಗೆ ಇಂಪ್ರೆಸ್ ಮಾಡೋ ನೆಪದಾಗ ನಿಮ್ಗೇನಾರ ಆಯಿತು ಅಂತಂದ್ರೆ ನಮ್ಗೇನು ಅನ್ಸಂಗಿಲ್ಲ, ಅಯ್ಯೋ ಹೋಯ್ತು ಉರ್ಯಾಕತ್ತಿದ್ರು ನೋಡು, ಅದು ಚಲೋ ಆಯ್ತು ಅಂತ ಹೇಳಿ. ಅದೇ ನಿಮಗೆ ಹೆತ್ತ ತಂದೆ ತಾಯಿಗಳು ನಿಮಗೋಸ್ಕರ ಕಾಯ್ಕೊಂಡು ಕುಂತಿರ್ತಾರೆ, ನಿಮ್ಮ ಮೇಲೆ 100 ಕನಸುಗಳು ಇಟ್ಕೊಂಡು ಕುಂತಿರ್ತಾರೆ, ಅವ್ರಿಗೆ ಎಷ್ಟು ಹರ್ಟ್ ಆಗ್ತದಲ್ಲ. ಸೊ ಇದನ್ನು ಹೇಳೋದಕ್ಕೆ ನಾನು ಈ ಮಾತನ್ನು ಹೇಳ್ದೆ. ಈಗ ಹುಡುಗಿರಿಂದ ಯಾವತ್ತೂ ಹೋಗಕ್ಕೆ ಹೋಗಬೇಡ್ರಿ. ಹುಡುಗಿರು ತಾವಾಗೆ ಹಿಂದೆ ಬರ್ಬೇಕಂದ್ರೆ ಲೈಫ್ನಾಗ ನೀವು ಮುಂದೆ ಹೋಗ್ರಿ ಜೀವನದಾಗ. ರೊಕ್ಕ ಮಾಡ್ರಿ, ಅದು ಮಾಡ್ರಿ ಇದು ಮಾಡ್ರಿ ಅಂತ ಹೇಳಕತ್ತಿಲ್ಲ. ಜೀವನದಾಗ ಒಂದು ಮಟ್ಟದಲ್ಲಿ ಇರ್ರಿ ಅಂತ ಹೇಳತ್ತೀನಿ ಅಷ್ಟೇ. ರೊಕ್ಕನೇ ಎಲ್ಲದಕ್ಕೂ ಪರಿಹಾರ ಅಲ್ಲ.
ಓಕೆ ಫ್ರೆಂಡ್ಸ್, ಈಗ ಜಸ್ಟ್ ಬಂದೀನಿ. ಬಂದ ತಕ್ಷಣ ತಲೆಗೆ ಏನು ಬಂದೈತಿ ಅಂತಂದ್ರೆ ಜಾಮೂನ್ ಮಾಡ್ಬೇಕಂತಂದು ಅನ್ಕೊಂಡಿನಿ ಇವತ್ತು ರೆಸಿಪಿ. ನನಗೂ ಜಾಮೂನ್ ತಿನ್ಬೇಕು ಅನಿಸ್ಲಾಗತ್ತಿತ್ತು, ಅದಕ್ಕೆ ಮಾಡ್ಕೊಂಡ್ರಾಯ್ತು ಅಂಥೇಳಿ. ರೆಸಿಪಿನ ಹೆಂಗೆ ಮಾಡ್ಬೇಕಂತ ಕರೆಕ್ಟಾಗಿ ಗೊತ್ತಿಲ್ಲ, ನೋಡ್ಬೇಕು. ಅಕ್ಕಗೆ ಫೋನ್ ಹಚ್ಚಿ ಕೇಳಿ ಮಾಡ್ತೀನಿ. ಮಾಡಿದ್ಮೇಲೆ ನಿಮಗೆ ಖಂಡಿತವಾಗ್ಲೂ ನಾನು ತೋರಿಸೇ ತೋರಿಸ್ತೀನಿ. ಫ್ರೆಂಡ್ಸ್, ಫೈನಲ್ ಆಗಿ ಅಂಗಡಿಗೆ ಹೋಗಿ ತಂದೇ ಬಿಟ್ಟಿನಿ. ಜಾಮೂನು ಬೈ ಒನ್ ಗೆಟ್ ಒನ್ ಇತ್ತು ಇದು 145ಗ. ತೊಗೊಂಡು ಏನು ಮಾಡಲಿ ಸುಮ್ಮನೆ ಇದು ಒಂದು ಮಾಡಿಟ್ಟಿನಂತಂದ್ರೆ ಒಂದು ತಿಂಗಳ ತಿನ್ನಂಗಿದ್ದೀನಿ ನಾನು. ಜಾಮೂನ್ ಪ್ಯಾಕೆಟ್ ತೊಗೊಂಡು ಬಂದೀನಿ ಆ್ಯಂಡ್ ಒಂದು ಪ್ಯಾಕೆಟ್ ಹಾಲು ತೊಗೊಂಡು ಬಂದೀನಿ. ಆ್ಯಂಡ್ ನನ್ನ ದಿನನಿತ್ಯ ಈ ಹೊಳಪಿನ ಕಾಂತಿಯ ರಹಸ್ಯ ಫೇರ್ ಆ್ಯಂಡ್ ಲವ್ಲಿ ವಿತ್ ಏನಿದು ಲೈಫ್ ಬೈ ಸೋಪ್ ಖಾಲಿಯಾಗಿತ್ತು, ತೊಗೊಂಡು ಬಂದೀನಿ. ಅದಾದಮೇಲೆ ಬಾಡಿ ಲೋಷನ್. ಚಳಿಗಾಲ ಹೋಗ್ಯದ ಖರೆ, ಬಟ್ ಸ್ಕಿನ್ ಮಾತ್ರ ಇನ್ನೂ ಸಾಫ್ಟ್ ಆಗಕತ್ತಿಲ್ಲ, ಬುರ್ಸ್ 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 ಆಗಕತ್ತಿತ್ತು, ಅದಕ್ಕೆ ತೊಗೊಂಡು ಬಂದೆ. ಆ್ಯಂಡ್ ಇಲೈಚಿ. ಇದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿ ಇಷ್ಟೇ ನೋಡ್ರಿ. ಆ್ಯಂಡ್ ಎಣ್ಣೆ ಮತ್ತು ಸಕ್ಕರೆ ಬೇಕು, ಅದಾವ ಮನ್ಯಾಗ ಅಂಥೇಳಿ ತೊಗೊಂಡು ಬಂದಿಲ್ಲ ನಾನು. ಫಸ್ಟ್ ಏನು ಮಾಡ್ತೀನಿ ಅಂತಂದ್ರೆ ಜಾಮೂನ್ ಪುಡಿನ ಕಟ್ ಮಾಡ್ತೀನಿ. ಕಟ್ ಮಾಡಿ ಒಂದು ಅದ್ರಾಗ ಹಾಕಿ ಕಲಿಸ್ತೀನಿ. ಇಲ್ಲೆಲ್ಲ ಹೋಗತ್ತೀನಿ. ಆಲ್ಮೋಸ್ಟ್ ಜಾಮೂನ್ ಮಾಡೋ ವಿಧಾನ ಎಲ್ಲರಿಗೂ ಗೊತ್ತಿರ್ತದ, I know. But ಆದ್ರೂ ನಾನು ಯಾವ ಥರ ಮಾಡ್ತೀನಿ ಅದು ನೋಡ್ರಿ. ಇದನ್ನು ನೀರು ಹಾಕೊಂಡಾದ್ರೂ ಕಲಿಸ್ಬೋದು, ಇಲ್ಲ ಹಾಲು ಹಾಕೊಂಡು ಕಲಿಸ್ಬೋದು. ಬಟ್ ನಾವು ಏನು ಹಾಕೊಂಡು ಕಲಿಸ್ತೀವಿ ಅನ್ನೋದಕ್ಕಿಂತ ಹೆಂಗೆ ಕಲಿಸ್ತೀವಿ ಅನ್ನೋದು ಇಂಪಾರ್ಟೆಂಟ್. ಯಾಕಂತಂದ್ರೆ ಇದು ಗಟ್ಟಿಗೆ ಗಂಟು ಗಟ್ಟಬಾರ್ದು. ಗಂಟು ಗಟ್ಟಿತ್ತು ಅಂತಂದ್ರೆ ನಾವೇನು ಲಾಸ್ಟಿಗೆ ಉಂಡೆ ಮಾಡ್ತೀವಲ್ಲ, ಅವು ಚಲೋ ಬರಂಗಿಲ್ಲ. ಬಟ್ ನಾ ಹಾಲು ಹಾಕೊಂಡು ಕಲಿಸ್ಬೇಕು ಅಂತ ನಾ ಅನ್ಕೊಂಡಿನಿ. ನಾನು ಹಾಲನ್ನ ಕಾಯ್ಸಂಗಿಲ್ಲ, ಹಸಿ ಹಾಲು ಹಾಕಿ ಕಲಿಸ್ತೀನಿ. ಹೌದು ಫ್ರೆಂಡ್ಸ್, ಊಟ ಮಾಡೋ ಟೈಮಿಗೆ ಅನ್ನ ಹಾಕೊಂಡ್ರೆ ಹಿಂಗೆ ಪಳ್ಳು ಹಾಕ್ತೇವೆ, ಚಪಾತಿ ಮಾಡೋ ಟೈಮಿಗೆ ಹಿಟ್ಟು ಸೋಸ್ಕೊಂಡಾಗೂ ಹಿಂಗೆ ಪಳ್ಳು ಹಾಕ್ತೇವೆ, ಮತ್ತು ರೊಟ್ಟಿ ಮಾಡೋ ಟೈಮಿಗೆ ಹಿಟ್ಟು ಸೋಸ್ಕೊಂಡಾಗೂ ಹಿಂಗೆ ಪಳ್ಳು ಹಾಕ್ತೇವೆ. ಯಾಕೆ ಹಾಕ್ತೀವಿ ಅಂತಂದ್ರೆ ಸೆಂಟ್ರ್ ಒಳಗೆ ನೀರು ಹಾಕೊಳ್ಳೋದ್ರಿಂದ ಆ ಕಡೆ ಈ ಕಡೆ ಬೀಳಂಗಿಲ್ಲ ಅಂಥೇಳಿ. ಬಟ್ ಹಾಲನ್ನ ಸ್ವಲ್ಪ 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 ಹಾಕೊಂಡೇ ಕಲಿಸ್ತೀನಿ. ಮತ್ತು ಆಮೇಲೆ ತೆಳ್ಳಗಾಯ್ತು ಅಂತಂದ್ರೆ ಇದು ಮೊದಲೇ ಹೆಂಗಾಗ್ತದೋ ಗೊತ್ತಿಲ್ಲ. ಇಷ್ಟು ಇಡ್ತೀನಿ. ಸೇಮ್ ಚಪಾತಿ ಹಿಟ್ಟು ಕಲಿಸಿದಂಗೆ ಕಲಿಸ್ಬೇಕು, ಬಟ್ ಸಾಫ್ಟ್ ಕಲಿಸ್ಬೇಕು ನೋಡು. ಗಂಟು ಗಂಟು ಕಟ್ಟೋ ಥರ ಕಟ್ಟಬೇಡ ಅಂತ ಹೇಳ ನೋಡೋ ಹೆಂಗೆ ಆಗ್ತೈತಿ. ನೆಕ್ಸ್ಟ್ ಟೈಮ್ ಬಿರಿಯಾನಿ ಟ್ರೈ ಮಾಡ್ತೀನಿ.
ಇದು ಹಿಟ್ಟು ಯಾಕೋ ಒಂದೊಂದು ಥರ ಆಗಕತ್ತೈತಿ, ಎಲ್ಲಿ ಕೆಡಿಸ್ತೀನೇನೋ ಅನ್ಸಾಕತ್ತೈತಿ. ಫೈನಲಿ ಹಿಟ್ಟನ್ನು ಕಲಿಸ್ಕೊಂಡಿನಿ ನೋಡ್ರಿ, ಎಷ್ಟು ಸಾಫ್ಟ್ ಆಗೈತಿ, ಭಾಳ ಸಾಫ್ಟ್ ಆಗೈತಿ. ಈಗ ನೆಕ್ಸ್ಟ್ ಮಾಡೋ ಕೆಲಸ ಏನಪ್ಪ ಅಂತಂದ್ರೆ, ಒಂದು ಬೋಗಣಿ ತೊಗೊಂಡೇಸಿಂದ ಇದ್ರಾಗ ಸಕ್ರೆ ಪಾಕ ಮಾಡ್ಕೊಳ್ಳೋಣ. ಅಕ್ಕ ಹೇಳ, ಫಸ್ಟ್ ಸಕ್ರೆ ಹಾಕು, ಆಮೇಲೆ ನೀರು ಹಾಕ್ಕೊಂಡು ಕಲಸ್ಕೊಂತ ಕಲಸ್ಕೊಂತ ನಿಂದ್ರು, ಇಲ್ಲಾಂದ್ರೆ ಗಂಟು ಗಡ್ತದ ಅಂತ ಹೇಳಿ. ಇದು ಮಾಡೋದು ಭಾಳ ಈಸಿ, ಮಾಡೋ ಟೈಮಿಗೆ ಭಾಳ ಹಾರ್ಡ್ ಕೆಲಸ ಐತಿ ಇದು. ಅಲ್ಲಿ ಒಲಿ ಮೇಲೆ ಇಟ್ಟಿಗೆಸಿಂದ ಫೋನ್ ನೋಡ್ಕೊಂಡು ಕುಂದ್ರಪ್ಲೆ ಇಲ್ಲ, ಅದೇ ಪ್ರಾಬ್ಲಮ್. ಎಷ್ಟು ಹಾಕ್ಲಿ ಸಕ್ರೆ? ನನಗೆ ಜಾಸ್ತಿ ಪಾಕ ಏನು ಬೇಕಾಗಿಲ್ಲ ಅನ್ನಿಸ್ತದೆ. ಎಸ್, ನಾವು ಜಾಸ್ತಿ ಸೇರ್ವ ತಿನ್ನಂಗೇ ಇಲ್ಲ. ಇವಾಗ ಕಡ್ಡಿ ಏನು ನೀರೇ ಹಾಕಿಲ್ಲ ನಾನು. ಹಾಕ್ತೀನಿ. ಸ್ಲೋ ಫ್ಲೋನಾಗ ಇಟ್ಟುಗೇಸಿಂದ ಮಾಡಬೇಕು ಇದನ್ನು. ಇಲ್ಲ ಅಂತಂದ್ರೆ ಗಂಟು ಗಡ್ತದ, ಇಲ್ಲ ಅಂತಂದ್ರೆ ಕರೆಕ್ಟ್ ಆಗಂಗಿಲ್ಲ ಅಂತ ಸಿಸ್ಟರ್ ಹೇಳಿಕೊಟ್ಟಿದ್ದಾರೆ, ಹೇಳಿದ್ದಾರೆ, ಹೇಳಿಕೊಟ್ಟಿದ್ದಾರೆ. ನೋಡೋಣ ನಾನು ಹೆಂಗೆ ಮಾಡ್ತೀನಿ. ಅವ್ರ ಮುದ್ದಿನ ತಂಗಿ ಆಕಿ ರೆಸಿಪಿ ಮಾಡೋದ್ರಾಗ ನಂಬರ್ 1 ಹಳರಿ. ಹಿಂಗೆ ಬಿರಿಯಾನಿ ಮಾಡ್ತಾಳ, ಹಿಂಗೆ ಹಿಂಗೆ ತಿನ್ಬೇಕು, ಅಷ್ಟು ಭಾರಿ ಮಾಡ್ತಾಳೆ. ಅವಾಗೆಲ್ಲ ಹಾಸ್ಟೆಲ್ದಾಗಿದ್ದಾಗ ಹಾಸ್ಟೆಲ್ ಊಟ ಎಲ್ಲ ತಿಂದು ತಿಂದು ಬ್ಯಾಸ್ರಿಗೆ ಬರ್ತಿತ್ತಲ್ಲ, ಫೋನ್ ಹಚ್ತಿದ್ನ ಆಕಿಗೆ, ಅಕ್ಕ ನನ್ಗೆ ಬ್ಯಾಸ್ರಿಗೆ ಹೊಂಟದೆ, ಬಿರಿಯಾನಿ ಮಾಡ್ತೀನಿ ಬರ್ತೀನಿ ಅಂತ ಹೇಳಿದ್ರೆ ಸಾಕು, ಹಾಂ ಬಾ ಅಂತ. ಅವ್ರ ಮನೆಗೆ ಹೋಗಿ ಮುಟ್ಟಷ್ಟೊತ್ತಿಗೆ ಬಿರಿಯಾನಿ ರೆಡಿ ಆಗಿರ್ತಿತ್ತು. ಅಷ್ಟು ಲವ್ ಮಾಡ್ತಾರೆ ನೋಡ್ರಿ ಅವ್ರು ನನಗೆ. ಮತ್ತು ಸಣ್ಣ ತಂಗಿ ಬೇರೆ ಇದ್ದೀನಿ, ಲಾಸ್ಟ್ ಫೈನಲ್ ನಾನೇ, ಅದಕ್ಕೆ ಎಷ್ಟು ಲವ್ ನಮ್ಮ ಸಿಸ್ಟರ್ಸ್ಗಳಿಗೆಲ್ಲ. ಬಟ್ ಏನು ಮಾಡ್ಬೇಕು, ನಮ್ಮ ಬ್ರದರ್ಗಿಲ್ಲ ನನ್ನ ಮೇಲೆ ಲವ್, ಬ್ರದರ್ಗಿಲ್ಲ, ಫಾದರ್ಗಿಲ್ಲ, ನಮ್ಮ ಬ್ರದರ್ದು ಹೆಂಡತಿಗಿಲ್ಲ, ಇವರೆಲ್ಲ ನನ್ನ ದುಶ್ಮನ್ಗಳು. ಬಟ್ ನಮ್ಮ ಮಮ್ಮೀಸ್ ನನ್ನ ಹಾರ್ಟ್. ಬಟ್ ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಹಂಗಲ್ಲ, ಸ್ವಲ್ಪ ಅವ್ರು ಜಾಸ್ತಿ ಜನ ಹಂಗೆ ಹಿಂಗೆ ಅಂತೆಲ್ಲ ಥಿಂಕ್ ಮಾಡ್ತಾರೆ. ಇಲ್ಲ ಮಗ, ಹಂಗಿರಬಾರ್ದು, ಹಿಂಗಿರಬಾರ್ದು, ಭಾಳ ರಿಸ್ಟ್ರಿಕ್ಷನ್ಸ್ಗಳೆಲ್ಲ ಅದಾವೆ. ಏನು ಹೇಳ್ರಿ ರಿಸ್ಟ್ರಿಕ್ಷನ್ಸ್ ನನಗೆ ಹೇಳಕ್ಕೆ ಬರಂಗಿಲ್ಲ, ಏನಾರ ಮಿಸ್ಟೇಕ್ ಆಗಿತ್ತಂತಂದ್ರೆ ಅಡ್ಜಸ್ಟ್ ಮಾಡ್ಕೊರಿ. ಹಿಟ್ಟನ್ನ ಸ್ವಲ್ಪ ನೆನೆಸಕ್ಕೆ ಜಾಸ್ತಿ ಚಲೋ ನೆನಿಬೇಕು. ನೆಂದ್ರೆ ಗೋಲ್ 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 ಉಂಡೆ ಚಲೋ ಬರ್ತಾವೆ. ಯಾಕೋ ಗಂಟಾಗಿದೆ ಅನ್ಸತ್ತದ. ಇಲ್ಲ, ಇಲಾಯ್ಚಿ ನೋಡ್ರಿ, ನಾನು ಕುಟ್ಟೆ ಇಲ್ಲ. ಇದು ಕುಟ್ಟ ಬಿಡ್ರಿ, ಎಷ್ಟೊತ್ತೈತಿ ಕುಟ್ಟ.
ಹಿಂಗೆ ಯಾರು ಕುಟ್ಟುತ್ತಾರೆ ಹೇಳ್ರಿ, ಬಟ್ ನಾ ಕುಟ್ತೀನಿ ಹಿಂಗೆ. ಮಿಕ್ಸರ್ ಐತಿ ಆ್ಯಂಡ್ ಅದಕ್ಕೆ ಏನಂತಾರೆ, ಕುಟ್ಟದನ್ನ ಐತಿ. ಓಕಳಿ ಅಮಂದಸ್ತ, ಹಿಂದಿ ಒಳಗೆ ಅಮಂದಸ್ತ ಅಂತಾರೆ, ಕನ್ನಡ ಒಳಗೆ ನೆನಪೋಯ್ತು. ಕೆಲವೊಂದ್ಸಲ ಹಿಂಗೆ ನೋಡ್ರಿ, ಯಾವಾಗ ಇಂಪಾರ್ಟೆಂಟ್ ಇರ್ತದಲ್ಲ ಆವಾಗ ಮರ್ತೇ ಹೋಗ್ಬಿಡ್ತದೆ ಪಟ್ ಅಂತ ಹೇಳಿ. ಆಯ್ತು, ಸಣ್ಣ, ಭಾಳ ಸಣ್ಣ ಏನು ಆಗೋದು ಬೇಕಾಗಿಲ್ಲ ಇದು, ಸುಮ್ಮ ಅಷ್ಟೇ. ಫ್ರೆಂಡ್ಸ್, ಆಲ್ರೆಡಿ ಅದ್ರಾಗ ಸಕ್ಕರೆ ಎಲ್ಲ ಕರಗ್ಯದ ಆಲ್ಮೋಸ್ಟ್, ಸಾಕಷ್ಟೇ. ಸ್ವಲ್ಪ ಅದು ಜಿಗಿ ಬರತನ ಸ್ವಲ್ಪ ಕಾಯಿಲೆ ಅಂತ ಇಟ್ಟಿನಿ. ಆ್ಯಂಡ್ ಹಿಟ್ಟನ್ನ ಗೋಲ್ ಗೋಲ್ ರೌಂಡ್ ರೌಂಡ್ ಮಾಡ್ಕೊಂಡು ಬಿಡಮು, ಯಾಕಂತಂದ್ರೆ ಮತ್ತೆ ಎಣ್ಣೆ ಕಾದ್ಮೇಲೆ ಅದು ಹಾಕಬೇಕಲ್ಲ. ನೋಡಮ್ಮ ಹೆಂಗೆ ಬರ್ತದೆ ಅಂತ ಹೇಳಿ. ಸಣ್ಣ ಸಣ್ಣದು ಇಟ್ಟಿಟ್ಟೆ ಮಾಡ್ತಿದ್ದ. ಅವು ಹೊಡಿಬಾರ್ದಂತ, ಉಂಡಿ ಹೊಡೆದ್ರೆ ಮತ್ತೆ ಕರೆಕ್ಟ್ ಆಗಂಗಿಲ್ಲ ಅಂತ ಹೇಳತ್ತಾರ. ನೋಡೋಣ. ಫ್ಯೂಚರ್ದಾಗ ನನಗೆ ಮದ್ವೆ ಆಗೋ ಹುಡುಗ ಏನು ಪುಣ್ಯವಂತ ಅನ್ನ ನೋಡ್ರಿ. ಅವನ ಸಲಂದೆ ಇಷ್ಟೆಲ್ಲ ಕಷ್ಟ ಪಡ್ಲತ್ತೀನ್ರಿ ನಾ, ನನ್ನ ಸಲಂದೆ ಅಲ್ರಿ, ಅವನಿಗೆ ಇಂಪ್ರೆಸ್ ಮಾಡ್ಬೇಕಂತ ಹೇಳಿ ಗೇಸಿಂದ. ಅವನು ಯಾಲಿ ಮೂಲೆ ಕುಂತಾನೆ ನಾವ. ಬಟ್ ಎಲ್ಲೇ ಇರಲಿ, ಖುಷಿಯಾಗಿರಲಿ, ಭಾಳ ಚಲೋ ಇರಲಿ, ಆರೋಗ್ಯವಾಗಿರಲಿ. ಅವನ ಬಲ್ಲಿ ರೊಕ್ಕ ಜಾಯ್ಜಾತ್ ಏನೂ ಇಲ್ಲ ಅಂದ್ರೆ ಪರವಾಗಿಲ್ಲ, ಬಟ್ ಆರೋಗ್ಯ ಆಯಸ್ಸು ಚಲೋ ಇರಲಿ ಸಾಕು. ಎಷ್ಟು ದೊಡ್ಡ ಬಂದ ನೋಡ್ರಿ ನಂದು. ಈ ಖುಷಿ ಆಗುತ್ತಾ, ಉಂಡಿ ಮಸ್ತ್ ಬಂದೈತಿ ಇದು. ಅದಕ್ಕೆ ದೇವ್ರೇ, ಎಲ್ಲ ಎಲ್ಲ ಗೋಲ್ಗಪ್ಪ ಹಿಂಗೆ ಬರಲಿ, ಯಾವುದು ಹೊಡಿಲಾರ್ದಂಗೆ. ಯಾಕಂದ್ರೆ ನಾ ಮಾಡೋ ಕೆಲಸ ಭಾಳ ಶ್ರದ್ಧೆಯಿಂದ ಮಾಡ್ತೀನಿ. ಸೊ ಅದಕ್ಕೆ ಎಲ್ಲ ಚಲೋ ಆಗಲಿ ಪ್ಲೀಸ್. ಆ್ಯಕ್ಚುಲಿ ನಾನು ಯಾಕೆ ಹೊಗಳ್ಕೊಂತೀನಿ ಅಂತ ಅಂದ್ರೆ, ನನ್ನ ರೂಮ್ದಾಗ ನನಗೆ ಹೊಗಳೋರು ಯಾರೂ ಇಲ್ಲ, ಅದಕ್ಕೆ. ಏ ಏಯ್ ಕೂದಲು ನೋಡಮ್ಮ, ಏಸ್ ಉಂಡಿ ಮಾಡ್ತೀನಿ ಹಿಂಗೆ ಫಾಸ್ಟಾಗಿ. ಏ ಹಿಂಗಾಗ್ಬಾರ್ದು, ಒಂದು ಕಡೆನೂ ಸೀಳಿರ್ಬಾರ್ದು ಇದು, ಅಂದರೆ ಕರೆಕ್ಟಾಗಿರ್ತದೆ. ಫ್ರೆಂಡ್ಸ್, ಫೈನಲಿ ಉಂಡಿ ರೆಡಿ ಆಗ್ಯಾವ. <laughs> ಉಂಡಿ ರೆಡಿ ಆಗ್ಯಾವ. ಆಯಿಲಿಗೆ ಇಟ್ಟಿನಿ, ಪಾಕನೂ ರೆಡಿ ಆಗ್ಯದ. ಸಕ್ಕರೆ ಪಾಕ ಸೈಡಿಗೆ ತಣ್ಣಗಾಗಕ್ಕೆ ಇಟ್ಟಿನಿ ನೋಡ್ರಿ, ಅಲ್ಲಿ ಇಟ್ಟಿನಿ ನೋಡ್ರಿ. This one, ಏ ಸಾರಿ, this one ಅದು ತಣ್ಣಗಾಗೋದಕ್ಕೆ ಇಟ್ಟಿನಿ. ಆ್ಯಂಡ್ ಅಲ್ಲೇ ಎಣ್ಣೆ ಹಾಕಿ ಕಾಯ್ಲಕ್ಕೆ ಇಟ್ಟಿನಿ. ಈ ಉಂಡೆ ಹಾಕೋದು, ಚುಯ್ ಅಂತ ಒಂದು ಫ್ರೈ ಮಾಡೋದು, ತೆಗೆದು ಇದ್ರಾಗ ಹಾಕಿಬಿಡೋದು ಅಷ್ಟೇ ಉಳ್ದೈತಿ ನೋಡ್ರಿ. ಈಗ ನೋಡೋಣ ಫಸ್ಟಿಗೆ ಹೆಂಗೆ ಆಗ್ತೈತಿ.
Wait and watch. ಒಂದು ಜಾಮೂನ್ ರೆಡಿ. ರೆಡ್ ಆಗ್ಬೇಕು. ಕೆಂಪಗಾಯ್ತು ಅಂತಂದ್ರೆ ಗೋಲ್ಡನ್ ಕಲರ್, ಗೋಲ್ಡನ್ ಕಲರ್ ಆಯಿತು ಅಂತಂದ್ರೆ ಅದು ಆಗ್ಯದ ಅಂತ ಅರ್ಥ. ಕಾಣಿಸಿಲ್ಲ ಅನ್ನಿಸ್ತದೆ ನಿಮ್ಗೆ. ಈ ಟೈಪ್ ಗೋಲ್ಡನ್ ಕಲರ್ ಆಗ್ಬೇಕು. ಒಂದೊಂದು ಎರಡೆರಡು ಹಾಕಿದ್ರೆ ಗ್ಯಾಸ್ ವೇಸ್ಟ್ ಆಗ್ತದ, ಎಣ್ಣೆ ವೇಸ್ಟ್ ಆಗ್ತದ. ಸೊ ಅದಕ್ಕೆ ಜಾಸ್ತಿ ಜಾಸ್ತಿ ಹಾಕ್ಲಾಗ್ತದೆ ನಮಗೆ. Reshma cooking ಅಂದ್ರೆ ಸುಮ್ಮನೆನಾ? ಹಾಂ, ಇದು ತಲೆ ಹೆಂಗೈತೆ ಅಂತ ತಿಳಿದ್ರಿ. ಈ ತಲೆನ ಕಟ್ ಮಾಡಿಗೇಸಿಂದ ಬಿಜಾಪುರ್ ಮ್ಯೂಸಿಯಂದಾಗ ಇಡ್ಬೇಕು, ಅಂಥ ತಲೆ ಐತಿ ಇದು. ಧುಮ್ ಚಾಕ್ ಧುಮ್ ಚಾಕ್ ಧುಮ್ ಧುಮ್ ಚಾಕ್ ಧುಮ್. ನಾವೊಂದು ಬ್ಲೂಟೂತ್ ಸ್ಪೀಕರ್ ತೊಗೊಂಡ್ ಬರ್ತೀನಿ. ಒಂದ್ ಕಡೆಗೆ ಸಾಂಗ್ ಹಚ್ಚಿ ಒಂದ್ ಕಡೆಗೆ ಡ್ಯಾನ್ಸ್ ಮಾಡಕ್ ಬರ್ತಾ ಅಡ್ಗೆ ಮಾಡೋ ಟೈಮಿಗೆ. ಈ ಮನ್ಯಾಗ ಈಗ ಅದೊಂದೇ ಕಮ್ಮಿ ಇರೋದು ಖರೇನೆ. ಏ ಏ, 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 ಬಾರ ಬಿಡು, ಜಲ್ದಿ ಬಿಡು. ಹಾಂ ಫ್ರೆಂಡ್ಸ್, ಫೈನಲಿ ಉಂಡಿಗಳು ಫ್ರೈ ಆಗ್ಯಾವ, ನೋಡೋಣ. ಪರವಾಗಿಲ್ಲ ಪರವಾಗಿಲ್ಲ, ಏನು ಚಲೋನೇ ಆಗ್ಯಾವ. ಇದಕ್ಕೇನಿಲ್ಲ, ಇವಾಗ ಸಕ್ರೆ ಪಾಕದಾಗ ಹಾಕಿ ಗೇಸಿಂದ ನೆನೆಸೋದು ಒಂದೇ ಬಾಕಿ ಐತಿ. ತಣ್ಣಗಾಗಲಿ ಸ್ವಲ್ಪ, ಫ್ಯಾನ್ ಹಾಕ್ತೀನಿ. ಎರಡು ಸ್ವಲ್ಪ ತಣ್ಣಗಾದವು ಅಂತಂದ್ರೆ ಹಾಕಿ ನೈಟೆಲ್ಲ ಇಟ್ಟು ಬಿಡ್ತೀನಿ. ಮುಂಜಾನೆ ದಡ್ಡಿಗೆ ಫುಲ್ಕಾ ಫುಲ್ಕಾ ರೇ ಫುಲ್ಕಾ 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 ರೇ ಅಂತೇಳಿ ಗೇಸಿಂದ ಜಾಮೂನ್ಗಳು ಇಷ್ಟು ದೊಡ್ಡದಾಗಿದ್ರದ್ದು. ಫ್ಯಾನ್ ನೋಡಿದ್ ಧೂಳು ಹೊಗೆ ಹಿಡ್ಕೊಂತು. ಫ್ರೆಂಡ್ಸ್ ಬರ್ರಿ, ಆ ಸಕ್ರೆ ಪಾಕನ ತಣ್ಣಗಾಗೈತಿ. ನಾವು ಗೋಲ್ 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 ಜಾಮೂನ್ಗಳನ್ನು, ಜಾಮೂನ್ ಫ್ರೈನೂ ಇದು ಆಗ್ಯದಾವ. ಗುಲಾಬ್ ಜಾಮೂನ್ ಫ್ರೈನೂ ಸ್ವಲ್ಪ ತಣ್ಣಗಾಗ್ಯಾವ, ಹಾಕ್ಬಿಡಮ್. ಒಂದೊಂದೇ ಹಾಕ. ಫಸ್ಟ್ ಒನ್, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21. ರೈಟ್, ಟೋಟಲ್ 21 ಜಾಮೂನ್ಗಳಾಗ್ಯಾವ ನೋಡ್ರಿ. ಈಗ ಇವು ಹಾಕಿದಾಗ ಹಿಂಗೆ ತೇಲಾಡ್ತಾವ. ಸೊ ಇದಕ್ಕೆ ಮುಚ್ಚಿಗೆಸಿಂದ ಇಟ್ಟು ಬಿಡೋಣ. ನೆಂದಗೇಸಿಂದ ಚಲೋ ಫುಲ್ಕ ಆದಂಗೆ ಆಗ್ಬಿಡ್ತಾವ.
I hope ಚಲೋ ಮಾಡೀನಿ ಅಂತ ಹೇಳಿ ನಾಳೆಗಿದು ಎಲ್ಲ ನಮ್ಮ ಹಾಸ್ಪಿಟಲ್ದಾಗ ಎಲ್ಲ ಸ್ಟಾಫ್ಸ್ಗಳಿಗೂ ಒಂದೊಂದು ಒಂದೊಂದು ಕೊಡ್ತೀನಿ. ಆ್ಯಂಡ್ ಇನ್ನೊಂದೇನಂತಂದ್ರೆ, ಈ ಜಾಮೂನ್ ಮಾಡೋ ಟೈಮಿಗೆ ನೆನ್ಪು ಬಂತು, ನಮ್ಮ ಸರಿಗೆ ಸ್ವಲ್ಪ ಆರಾಮಿಲ್ಲ ಪಾಪ. ಅವ್ರಿಗೆ ಏನೋ ಸ್ವಲ್ಪ ಇನ್ಫೆಕ್ಷನ್ ಆಗಿ ಗೀಸಿಂದ ಲೂಸ್ ಮೋಷನ್ಸ್ ಆಗ್ಯಾವ. ಲೂಸ್ ಮೋಷನ್ ಆದಾಗ ಗುಲಾಬ್ ಜಾಮೂನ್ ತಿನ್ನಬೇಕು ಅಂತ ಹೇಳ್ತಾರೆ. ಹೌದು ಖರೆ, ನಾವು ಮೆಡಿಕಲ್ ಫೀಲ್ಡ್ದವರು ಇದನ್ನ ಏನು ನಂಬಾರ್ದು. ಕೆಲವೊಂದು ಟೈಮ್ ಎಲ್ಲನೂ ಸಾಧ್ಯ. ಎಲ್ಲನೂ ಒಳ್ಳೇದಕ್ಕೆ, ಒಳ್ಳೇದಕ್ಕಂತಿದ್ರೆ ಎಲ್ಲನೂ ನಂಬೋದು ಬೆಸ್ಟ್. ನಮಗೆಲ್ಲ ಆದಾಗ ನಮ್ಮ ತಂದೆ ತಾಯಿ ತಿನ್ನಿಸ್ತಿದ್ರು. ಅದ್ರ ಸಲಂದೆ ನನಗೆ ಈಗ ನೆನ್ಪು ಬಂತು, ಸರಿಗೆ ಲೂಸ್ ಮೋಷನ್ ಆಗಿತ್ತಲ್ಲ, ಸರಿಗೆ ಒಂದು ತಿನ್ಸೋ ಕಾರ್ಯಕ್ರಮ ಇಟ್ಕೊಳ್ಳೋದು ನಾಳೆಗೆ ಅಂತ ಹೇಳಿ ಗೀಸಿಂದ ವಿಚಾರ ಮಾಡಿ ನೋಡೋಣ. ಕೊಡ್ತೀನಿ, ತಿಂದರೆ ಓಕೆ, ತಿನ್ನಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗ್ತೈತಿ? ಅವರು ಇಂಥವೆಲ್ಲ ಇದು ಮಾಡೋಂಗಿಲ್ಲ. ಬಟ್ ಇದು ಹೋಮ್ ಮೇಡ್ ಅಲ್ಲ, ಟ್ರೈ ಮಾಡೋಣ ಅಲ್ಲ. ಒಬ್ರಿಗೆ ಒಳ್ಳೇದಾಗ್ತದಂತಂದ್ರೆ ಟ್ರೈ ಮಾಡೋದಕ್ಕೆ ಏನೈತಿ, ಹೌದಲ್ಲ? ಬರ್ರಿ ಫ್ರೆಂಡ್ಸ್, ಗುಲಾಬ್ ಜಾಮೂನ್, ಬೋಗಣಿ ತುಂಬ ಗುಲಾಬ್ ಜಾಮೂನ್. ಯಾರಿಗೆ ಗುಲಾಬ್ ಜಾಮೂನ್ ಬೇಕು ಬರ್ರಿ ನನ್ನ ಮನೆಗೆ. ಗುಲಾಬ್ ಜಾಮೂನ್. <laughs> ಚಲೋ, ಇದಕ್ಕೆ ನದ್ರ ಹಾಕ್ಬಾರ್ದಾ? ಕಾಗಿ ಕಣ್ಣು, ಗೂಗಿ ಕಣ್ಣು, ಅವ್ರ ಕಣ್ಣು, ಇವ್ರ ಕಣ್ಣು, ಮೊದಲನೇ ಮಾತು ನಂದೇ ಕಣ್ಣು. ಯಾರ ಕಣ್ಣು ಬಿಡಬಾರ್ದು. ಯಾಕಂದ್ರೆ ತಿಂದವ್ರಿಗೆ ಹೊಟ್ಟೆ ಕೆಡಬಾರ್ದಲ್ಲ. ನನಗೆ ಕೆಟ್ಟರೆ ನಡಿತೈತಿ, ನಾನು ಇನ್ನೊಬ್ರಿಗೆ ಕೊಡ್ಬೇಕಂತ ಹೇಳಿ ಬಯಸ್ಲಾಗತ್ತೀನಿ, ಅವ್ರಿಗೆ ಏನಾಗಬಾರ್ದು. ಮುಚ್ಚಿಗೆಸಿಂದ ಇಟ್ಟು ಬಿಡೋಣ ಸೈಡಿಗೆ. ಇದ್ರ ಮೇಲೆ ಏನಾರ ಗಟ್ಟಿ ಇಡ್ತೀನಿ, ಗಾಳಿ ಹೋಲಾರ್ದ. ಏನು ಇಡ್ಲಿಪ್ಪ, ಏನೈತಿ ನಮ್ಮಲ್ಲಿ? ಇಲ್ಲಿ ಒಂದು ಸಾಮಾನು ಟಚ್ ಮಾಡಿದ್ರೆ ಒಂದು ಸಾಮಾನು ಡನ್ ಅಂತ ಬಿದ್ದು ಬಿಡ್ತದೆ ನೋಡ್ರಿ. ಎಂಥ ಮನೆ ಅದನ್ನ ಏನು. ಇದ್ರ ಮ್ಯಾಲ ಮಿಕ್ಸರ್ಗ ಇಡ್ಲತ್ತೀನಿ ಸ್ವಲ್ಪ, ಅದನ್ನೇ ಭಾರ ಇರೋ ವಸ್ತು. ಇನ್ನು ಉಳಿದು ಎಲ್ಲ ತೊಳ್ಯಕ್ಕೆ ಹಾಕ್ಬಿಡ್ತೀನಿ, ಮುಗೀತು. ಅದರ ಎಣ್ಣೆ ಪೂರ ತೊಳೆಯಕ್ಕೆ ಏನಿಲ್ಲ, ಇದೊಂದೇ ಪ್ಲೇಟ್ ಐತೆ ನೋಡ್ರಿ ಫ್ರೆಂಡ್ಸ್. ನಾನು ಕೈ ತೊಳ್ಕೊತೀನಿ ಇದ್ರೊಳಗೆ. ಚಲೋ, 7:30 ಐತಿ, ಇನ್ನೊಂದು ಅರ್ಧ ತಾಸು ಏನಾರ ಟೈಮ್ ಪಾಸ್ ಮಾಡಿ ಗೇಸಿನ್ ಡ್ಯೂಟಿಗೆ ಹೋಗ್ತೇನೆ. ಮನೆಗಿದ್ದೀನಂದ್ರೆ ಇಂಥವು ಏನಾರ ಮಾಡಿದ್ರೆ ಟೈಮ್ ಪಾಸ್ ಆಗ್ತದೆ, ಇಲ್ಲ ಅಂತಂದ್ರೆ ಅದೇ ವೀಡಿಯೋಗಳು ಸ್ಕ್ರೋಲ್ ಮಾಡ್ಕೊಂತ ಬೀಳ್ಬೇಕಾಗ್ತದೆ. ಫ್ರೆಂಡ್ಸ್, ಜಾಮೂನ್ ಆಲಕ್ಕೆ ಲೇಟ್ ಆಗ್ತದೆ ಅಂತ ಮಾಡಿದ್ದೆ, ಬಟ್ ಪರವಾಗಿಲ್ಲ, ಜಲ್ದಿನೇ ಆಗ್ಯಾವ. ಇಲ್ಲಿ ನೋಡ್ರಿ, ಎಷ್ಟು ದಪ್ಪ ದಪ್ಪ ಆಗ್ಯಾವ, ನಾ ಎಷ್ಟು ಸಣ್ಣ ಸಣ್ಣ ಮಾಡಿದ್ದೆ. <laughs> ಸಿ, ಸೊ ಅದಕ್ಕೆ ಒಂದು ತಿಂದು ಟೇಸ್ಟ್ ಮಾಡಿ ನೋಡ್ಲತ್ತೀನಿ ಹೆಂಗಾಗಿದೆ ಅಂತೇಳಿ. ಸ್ಪೂನ್ದಾಗ ತೊಗೊಂಡಿನಿ. ಅಂದ್ರೆ ಇನ್ನೂ ನೆನಿಬೇಕಿದು. ಫ್ಯಾಂಟಾಸ್ಟಿಕ್, ಮಸ್ತ್ ಅಂದ್ರೆ ಮಸ್ತ್ ಆಗಿದೆ. Super. This credit goes to Kalaburagi princess Miss Reshma. Good, good girl. ಶಭಾಷ್.